ಹುಬ್ಬಳ್ಳಿಯ ಮಂಟೂರು ರೋಡ್ ಬ್ಯಾಳಿ ಪ್ಲಾಟ್ ಬಳಿ ನಡೆದ ಯುವಕನ ಬರ್ಬರ ಕೊಲೆ ಪ್ರಕರಣದಿಂದ ಹುಬ್ಬಳ್ಳಿ ಬೆಚ್ಚಿ ಬಿದ್ದಿದೆ. ಹಳೆಯ ದ್ವೇಷದ ಹಿನ್ನೆಲೆ ಎಂದು ಶಂಕಿಸಲಾಗಿದ್ದು, ಗ್ಯಾಂಗ್ ಒಂದು ಯುವಕನ ಮೇಲೆ ಚಾಕುವಿನಿಂದ ದಾಳಿ ನಡೆಸಿ ಕೊಲೆ ಮಾಡಿರುವ ಘಟನೆ ನಡೆದಿದೆ. ಮೃತ ಯುವಕನನ್ನ ಮಲ್ಲಿಕ್ ಅಂದಂಭಾಯಿ ಎಂದು ಗುರುತಿಸಲಾಗಿದ್ದು, ಚಾಕು ಇರಿತದ ಸ್ಥಳದಲ್ಲಿಯೇ ಪ್ರಾಣ ಕಳೆದುಕೊಂಡಿದ್ದಾನೆ. ಘಟನಾ ಸ್ಥಳಕ್ಕೆ police commissioner N Shashikumar, DCP Mahalinga Nandagavi ಭೇಟಿ ನೀಡಿ ಎನ್ಕ್ವೈರಿ ನಡೆಸಿದ್ದು, ಕಮಿಷನರ್ ಸ್ವತಃ ಲಾಠಿ ಹಿಡಿದು ಬೈಕ್ ಸವಾರರು ಗುಂಪು ಗುಂಪಾಗಿ ಸಂಚರಿಸುತ್ತಿದ್ದವರನ್ನ ತಡೆದು ವಿಚಾರಣೆ ನಡೆಸುತ್ತಿದ್ದರು.
ರೀ ಸರ್.
ಎಷ್ಟ್ ಜನ ಬಂದ್ರ ಅವ್ರು?
20 ಮಂದಿ ಇರ್ತಾರೆ ಸರ್.
20 ಮಂದಿ ಅಂದ್ರ ಏಕಾಏಕಿ ಬಂದು ಹಿಡಿದು ಹಾಕ್ಬಿಟ್ರ?
ಹಾಕ ಬಿಟ್ಟಿರಿ ಸರ್ ಅವ್ರು.
ಎಲ್ಲೆಲ್ಲಿ ಹಾಕಿದ್ರಿ ಚಾಕು?
ಚಾಕು ನೋಡಿಲ್ರಿ ಸರ್, ನಂಗ ಬೆನ್ನ ಹತ್ತಿದ್ರು ಅವ್ರು.
ಓ, ನೀವು ಅಲ್ಲಿಂದ ಇದು ಪಾರಾಗಿರಿ, ಇಲ್ಲ ಅಂತ ನಿಮಗೂ ಇದು ಇರ್ತದ.
ಹಾ ಹಾ ಬೆನ್ನ ಹತ್ತಿದ್ರು ಸರ್.
ಹಾ ಹಾ.
ಮೂರು ಮಂದಿ ಬೆನ್ನ ಹತ್ತಿದ್ರು ಸರ್. ಅವ ಹೊಡಿಲಿಲ್ಲ ಸರ್, ಅವ್ನ್ ಚಾಕು ಹಾಕ್ಬಿಟ್ಟಿರಿ.
ಯಾರು?
ಪೊಲೀಸರ ತಂಡವು ಸಿಸಿಟಿವಿ ದೃಶ್ಯಗಳನ್ನು ಸಂಗ್ರಹಿಸುತ್ತಿದ್ದು, ಆರೋಪಿಗಳ ಪತ್ತೆಗೆ ಸೂಕ್ತ ಕ್ರಮ ಕೈಗೊಳ್ಳಲಾಗಿದೆ.
ಹೇಳ್ತಾ ಇದ್ದಾರೆ ಯಾರು ಅಂತ. ಅವ್ರು ಯಾರು ಅಂತ ಪರಿಶೀಲನೆ ಮಾಡಿ ಆರೋಪಿಗಳನ್ನ ಪತ್ತೆ ಮಾಡಿ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ.
ಸರಿ.
Bureau report, Kannada Janashree news, Hubballi.